ನಮಸ್ಕಾರ ಸ್ನೇಹಿತರೆ, ಯಾರ್ಯಾರು ಸ್ವಂತ ಬಿಸ್ನೆಸ್ನ ಮಾಡ್ತಾ ಇದ್ದೀರಾ, ಸ್ವಂತ ಬಿಸ್ನೆಸ್ ಮಾಡಿರೋ ಮಾಡ್ತಿರೋ ಮಹಿಳೆಯರಿಗೆ, ಮಾಡಬೇಕು ಅಂತ ಇರೋ ಮಹಿಳೆಯರಿಗೆ ಕೇಂದ್ರ ಸರ್ಕಾರದಿಂದ ಒಂದು ಶುಭ ಸುದ್ದಿ ಇದೆ. ಏನಪ್ಪ ಇದು ಶುಭ ಸುದ್ದಿ ಅಂತಂದ್ರೆ, ಗುಡ್ ನ್ಯೂಸ್ ಅಂತಾನೂ ಕೂಡ ಕರಿಬೋದು. ಮೂರು ಲಕ್ಷದಷ್ಟು ಹಣವನ್ನ ಸಾಲದ ರೂಪದಲ್ಲಿ, ಯಾವುದೇ ರೀತಿ ಬಡ್ಡಿ ಇಲ್ಲದಿರೋ ಸಾಲದ ರೂಪದಲ್ಲಿ ಕೂಡ ನೀವು ತಗೋಬಹುದು. ಮಹಿಳೆಯರ ಆರ್ಥಿಕ ಪರಿಸ್ಥಿತಿಯನ್ನು ಒಂದು ಸುಧಾರಣೆ ಮಾಡಲು ಹಾಗೂ ಮಹಿಳೆಯರ ಸಬಲೀಕರಣಕ್ಕೆ ಕೇಂದ್ರ ಸರ್ಕಾರದಿಂದ ಈ ಯೋಜನೆಯನ್ನು ತಗೊಂಡ್ಬರ್ತಾ ಇದ್ದಾರೆ. ಯಾರೇ ಸ್ವಂತ ಬಿಸ್ನೆಸ್ ಇದ್ರೆ ನಿಮ್ಮ ಪ್ರಾಜೆಕ್ಟ್ನ ನೀವು ಸಬ್ಮಿಟ್ ಮಾಡಿ, ನೀವೇನು ಮಾಡ್ತೀರಾ ಅಥವಾ ಏನು ಬಿಸ್ನೆಸ್ನ ಮಾಡ್ತೀರಾ ಅನ್ನೋ ಮಾಡೆಲ್ನ ನಿಮ್ಮ ಹತ್ತಿರದ ಬ್ಯಾಂಕ್ ಶಾಖೆಗೆ ನೀವು ತಗೊಂಡು ಹೋಗಿ ಕೊಟ್ರೆ ಅವರು ಮೂರು ಲಕ್ಷದಷ್ಟು ನಿಮಗೆ ಸಾಲವನ್ನ ಕೊಡ್ತಾರೆ. ಯಾವುದೇ ರೀತಿ ಬಡ್ಡಿ ಇರೋದಿಲ್ಲ. ವಿಡಿಯೋನ ಲೈಕ್ ಮಾಡಿ, ಆದಷ್ಟು ನಿಮ್ಮ ಗೊತ್ತಿರೋ ಹೆಣ್ಮಕ್ಳಿಗೆ, ಯಾರೇ ಗೊತ್ತಿದ್ರು ಒಂದು ಸ್ವಂತ ಬಿಸ್ನೆಸ್ನ ಮಾಡೋರಿಗೆ ವಿಡಿಯೋನ ಶೇರ್ ಮಾಡಿ. ಒಂದು ದುಡ್ಡಿನ ಅವಶ್ಯಕತೆ ಸ್ವಂತ ಬಿಸ್ನೆಸ್ ಮಾಡೋರಿಗೆ ಬಿದ್ದೇ ಬೀಳುತ್ತೆ. ಆ ಕಾರಣಕ್ಕೋಸ್ಕರ ವಿಡಿಯೋ ಒಂದು ಹೆಲ್ಪ್ ಆಗಿ ಸಿಗ್ಲಿ. ಯಾವುದೇ ರೀತಿ ಗಂಡಸರಿಗೆ ಈ ಲಾಭ ಪಡಿಲಿಕ್ಕಾಗಲ್ಲ, ಈ ಸ್ವಂತ ಬಿಸ್ನೆಸ್ ಮಾಡೋ ಮಹಿಳೆಯರಿಗೆ ಮಾತ್ರ. ಇದರ ಹೆಸರು ಬಂದ್ಬಿಟ್ಟು ಎಂಪ್ಲಾಯಿ ಸ್ಕೀಮ್ ಅಂತಾನು ಕೂಡ ಕರೀತಾರೆ. ಹಾಗೂ ಯಾರ್ಯಾರು ಅಂತಂದ್ರೆ ವಿಧವೆಯರು, ಅಂಗವಿಕಲರು ಹಾಗೂ ದಲಿತ ಮಹಿಳೆಯರು ಇದರ ಲಾಭವನ್ನ ಪಡಿಬಹುದು. ಹಾಗೂ ಇತರೆ ವರ್ಗದವರಿಗೆ ಕೂಡ ಸಾಲವನ್ನ ಕೊಡ್ತಾರೆ. ಮೂರು ಲಕ್ಷದಷ್ಟು ಸಾಲ ಇರುತ್ತೆ. ಹತ್ತರಿಂದ ಹನ್ನೆರಡು ಪರ್ಸೆಂಟ್ ಅಷ್ಟು ಸ್ವಲ್ಪ ಬಡ್ಡಿಯನ್ನು ಕೂಡ ಕೊಡ್ತಾರೆ. ಸ್ವಲ್ಪ ಬಡ್ಡಿ ಹತ್ತು ಪರ್ಸೆಂಟ್ ಹತ್ತರಿಂದ ಹನ್ನೆರಡು ಪರ್ಸೆಂಟ್ ಅಷ್ಟು ಬಡ್ಡಿಯನ್ನು ಕೂಡ ಕಟ್ಟಬೇಕಾಗತ್ತೆ. ಮೂರು ಲಕ್ಷಕ್ಕೆ ನಿಮ್ಗೆ ಹತ್ತರಿಂದ ಹನ್ನೆರಡು ಪರ್ಸೆಂಟ್ ಬಡ್ಡಿ ಸ್ವಲ್ಪ ಮಟ್ಟಿಗೆ ಜಾಸ್ತಿ ಆಯ್ತು ಅಂತ ಕೂಡ ಅನ್ಸುತ್ತೆ. ನಿಮ್ಗೇನ್ ಅನ್ಸುತ್ತೆ? ನಿಮಗೆ ಇದರ ಲಾಭ ಪಡಿಬೋದಾ? ನಿಮಗೆ ಸಾಲ ಸಿಗುತ್ತಾ? ನೀವೊಂದು ಸ್ವಂತ ಬಿಸ್ನೆಸ್ ಮಾಡ್ತಿದ್ರೆ ಏನ್ ಬಿಸ್ನೆಸ್ ಮಾಡ್ತೀರಾ ಅಥವಾ ಏನ್ ಬಿಸ್ನೆಸ್ ಮಾಡಬೇಕು ಅಂತ ಹೊರಟಿದ್ದೀರಾ ಅಥವಾ ಮಾಡಬೇಕು ಅಂತ ಮನ್ಸಲ್ಲೇ ಅನ್ಕೊಂಡು ಸುಮ್ಮನೆ ಆಗಿದೆ ಅಂತ ಕೂಡ ಕಮೆಂಟಲ್ಲಿ ತಿಳಿಸ್ಕೊಡಿ. ನಿಮಗೆ ಕೂಡ ಯಾವುದೇ ರೀತಿ ಹೊಸ ಬಿಸ್ನೆಸ್ ಐಡಿಯಾಗಳು ಕೂಡ ಬೇಕು ಅಂದ್ರೆ ಕೂಡ ನಾನು ಆಗಲೇ ವಿಡಿಯೋಗಳು ಕೂಡ ಹಾಕಿ, ಸುಮಾರು ವಿಡಿಯೋಗಳು ಕೂಡ ನಾನು ಕೊಂಡಿರುತ್ತೆ. ಒಂದ್ಸಲ ಹೋಗಿ ಒಂದ್ಸಲ ಚೆಕ್ ಮಾಡಿ, ನಿಮಗೆ ಆದಷ್ಟು ಅತಿ ಹೆಚ್ಚು ಮಾಹಿತಿಗಳು ನಮ್ಮ ಅಕೌಂಟಲ್ಲಿ ಸಿಗುತ್ತೆ. ಹಾಗೂ ನಿಮ್ಮ ಬಿಸ್ನೆಸ್ ಮೇಲೆ ಡಿಪೆಂಡು, ನೀವು ಚೆನ್ನಾಗಿ ಬಿಸ್ನೆಸ್ ನಡ್ಸ್ಕೊಂಡು ಹೋಗ್ತೀರಾ. ಈ ಮೂರು ಲಕ್ಷ ಸಾಲ ತಗೊಂಡು ನೀವು ಬಿಸ್ನೆಸ್ ಚೆನ್ನಾಗಿ ನಡೆಸಿ ಸಾಲ ಕರೆಕ್ಟ್ ಟೈಮ್ಗೆ ಮರುಪಾವತಿ ಕೂಡ ಮಾಡ್ತೀರಾ. ಯಾವುದೇ ರೀತಿ ಬಡ್ಡಿ ಇರೋಲ್ಲ. ಮೂರು ಲಕ್ಷ ತಗೊಂಡ್ರೆ ಮೂರು ಲಕ್ಷನೇ ವಾಪಸ್ ಕೊಡೋದು, ತಿಂಗಳ ತಿಂಗಳ ಇಷ್ಟು ಅಂತ ನೀವು ಕೊಡ್ತಾ ಹೋದ್ರೆ ಕರೆಕ್ಟ್ ಟೈಮ್ಗೆ ನೀವು ಪೇಮೆಂಟ್ನ ಮಾಡಿದ್ರೆ ನೆಕ್ಸ್ಟ್ ನಿಮ್ಗೆ ಐದರಿಂದ ಆರು ಲಕ್ಷದಷ್ಟು ಬ್ಯಾಂಕು ಹೋಗ್ತಾ ಹೋಗ್ತಾ ಸಾಲ ಕೂಡ ಇನ್ಕ್ರೀಸ್ ಮಾಡ್ಕೊಂತಾ ಹೋಗ್ತಾರೆ. ನಿಮ್ ಅದು ಅದರ ಅರ್ಥ ಏನಂದ್ರೆ ನೀವು ಸಾಲ ಮರುಪಾವತಿ ಕರೆಕ್ಟ್ ಟೈಮ್ಗೆ ಮಾಡ್ತೀರಾ. ಅದ್ರ ಅರ್ಥ ಏನಂದ್ರೆ ನಿಮ್ಮ ಬಿಸ್ನೆಸ್ ತುಂಬಾ ಚೆನ್ನಾಗಿ ನಡೀತಿದೆ, ಇವರು ನಮಗೆ ಸಾಲವನ್ನ ಕರೆಕ್ಟ್ ಟೈಮ್ಗೆ ಮರುಪಾವತಿ ಮಾಡಿದ್ರೆ ಇವರಿಗೆ ಜಾಸ್ತಿ ಹಣವನ್ನ ಕೊಡೋಣ ಅಂತ ಬ್ಯಾಂಕ್ಗೆ ಡಿಸೈಡ್ ಮಾಡಿ ನಿಮಗೆ ಹೆಚ್ಚು ಕೂಡ ಲೋನ್ ಕೂಡ ಕೊಡ್ತಾ ಹೋಗ್ತಾರೆ. ಇನ್ನೂ ಹೆಚ್ಚು ಕೂಡ ಸಾಲ ಸಿಗ್ತಾ ಹೋಗುತ್ತೆ, ಬಡ್ಡಿ ದರ ಕೂಡ ಕಮ್ಮಿ ಇರುತ್ತೆ. ಈ ಮೂರು ಲಕ್ಷಕ್ಕೆ ಮಾತ್ರ ನಿಮ್ಗೆ ಯಾವುದೇ ರೀತಿ ಬಡ್ಡಿ ದರ ಇಲ್ಲ. ನೆಕ್ಸ್ಟ್ ನೀವೇನೇ ಸಾಲ ತೊಂತೀರ ಬ್ಯಾಂಕಲ್ಲಿ ಕೂಡ ಅದರಲ್ಲಿ ಬಡ್ಡಿ ಇರುತ್ತೆ ಅಂತ ಹೇಳ್ತಾ, ನೆಕ್ಸ್ಟ್ ಹೊಸ ಬಿಸ್ನೆಸ್ ಮಾಡಬೇಕು ಅಂತಿದ್ರೆ ನಾನು ಆಗ್ಲೇ ನೂರಾರು ವಿಡಿಯೋಗಳು ಕೂಡ ಹಾಕಿದ್ದೀನಿ. ಒಂದ್ಸಲ ಹೋಗಿ ಚೆಕ್ ಮಾಡಿ, ನಿಮ್ಗೆ ಒಂದು ಹೊಸ ಐಡಿಯಾ ಸಿಗುತ್ತೆ. ಅದರಿಂದ ನೀವು ಬಿಸ್ನೆಸ್ನ ಶುರು ಮಾಡ್ಬೋದು ಅಂತ ಹೇಳ್ತಾ, ನೆಕ್ಸ್ಟ್ ಹೊಸ ಅಪ್ಡೇಟ್, ಹೊಸ ಮಾಹಿತಿ, ಹೊಸ ಬಿಸ್ನೆಸ್ ಐಡಿಯಾಗಳು, ಇದೇ ರೀತಿ ಹೊಸ ಸ್ಕೀಮ್ಗಳ ಬಗ್ಗೆ ಕೂಡ ನಾನು ಮಾಹಿತಿ ಆಗ್ತಾ ಇರ್ತೇನೆ. ಮಿಸ್ ಮಾಡ್ಕೋಬಾರ್ದು. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಮರಿಬೇಡಿ.